ಹುಟ್ಟಿನಿಂದಲೇ ಯೋನಿದ್ವಾರ ಅಥವಾ ಗರ್ಭಾಶಯ ಇಲ್ಲದೇ ಹುಟ್ಟತಕ್ಕಂಥ ಮಕ್ಕಳು. ಸೊ ನಾವು ಇದಕ್ಕೆ ಮೇಯರ್ ರಾಕೆಟಾನ್ಸ್ಕಿ ಸಿಂಡ್ರೋಮ್ ಅಂತ ಕರಿತೇವೆ. ಇದು ಕೆಲ ಮಕ್ಕಳಲ್ಲಿ ಕಂಡುಬರ್ತದೆ. ನಾವು ಈ ಮಕ್ಕಳಿಗೆ ವಯಸ್ಸಿಗೆ ಬಂದಾಗ ಶಸ್ತ್ರಚಿಕಿತ್ಸೆ ಮಾಡಿ ಯೋನಿದ್ವಾರವನ್ನು ನಾವು ಕ್ರಿಯೇಟ್ ಮಾಡಿಕೊಡ್ಬೋದು. ಆದರೆ ಇವರು ಮುಟ್ಟಾಗೋದಾಗಲಿ, ಆದರೆ ಮಕ್ಕಳಾಗೋದಾಗಲಿ ಆಗೋದಿಲ್ಲ. ಆದರೆ ಗಂಡನೊಂದಿಗೆ ಬೇರೆ ಎಲ್ಲ ತರಹದ ಸಂಬಂಧಗಳನ್ನ ತಾವು ಹೊಂದಬೋದು. ಆನಂತರ ಮತ್ತು ಅವರಿಗೆ ಬೇರೆ ಯಾವುದೇ ರೀತಿ ಸಮಸ್ಯೆಗಳು ಕೂಡ ಇರೋದಿಲ್ಲ. ಸೊ ಆದ್ದರಿಂದ ಈ ಥರ ಸಮಸ್ಯೆಗಳಿದ್ದಲ್ಲಿ ನಿಮ್ಮ ಗೈನಕಾಲಜಿಸ್ಟ್ ಹತ್ರ ಭೇಟಿಯಾಗಿ ನಿಯೋವೆಜೈನಾ ಅಂತಕ್ಕಂಥ ನಾವು ಒಂದು ಶಸ್ತ್ರಚಿಕಿತ್ಸೆನ ಮಾಡಿಸ್ಕೊಂಡ್ರೆ ಅವರು ಬೇರೆ ಎಲ್ಲ ರೀತಿಯಿಂದ ಸಹಜವಾಗಿ ಬದುಕಬಹುದು.